ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತಿನ ರೆಸಿಪಿ ಬ್ರೆಡ್ಡಿಂದ ಮಾಡಿದಂಥ ಕುಲ್ಫಿ ಯಾವ ರೀತಿ ಮಾಡಿದೆ ಅಂತ ನೋಡ್ಕೊಳ್ಳುವ. ನಾನು ಒಂದು ಸಿಂಪಲಾಗಿ ಒಂದು ಬ್ರೆಡ್ ತೊಗೊಂಡಿದ್ದೀನಿ, ಬನ್ನನ್ನು. ನೀವು ಬ್ರೆಡ್ ಬೇಕಾದರೂ ತೊಗೋಬೋದು, ಬನ್ ಬೇಕಾದರೂ ತೊಗೋಬೋದು. ಇದು ಗ್ರೈಂಡ್ರ್ ಮಾಡಿ ಇಟ್ಕೊಂಡಿದ್ದೀನಿ, ಪೌಡ್ರ್ ಥರ ಮಾಡಿದ್ದೀನಿ. ಈ ರೀತಿ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ನಾವು ಈಗ ಡ್ರೈ ಫ್ರೂಟ್ಸ್ ಏನೇನು ಬೇಕಲ್ಲ ಎಲ್ಲ ಹಾಕ್ಕೋಬೋದು. ನಾನಿಲ್ಲಿ ಬರೀ ನಾನು ಸ್ವಲ್ಪ ಪಿಸ್ತಾ ತೊಗೊಂಡಿದ್ದೀನಿ, ಮತ್ತು ಬೇಬಿ ಕ್ಯಾಶ್ಯೂ ಅಂತಾರಲ್ಲ, ಅಂದರೆ ಸಣ್ಣ ಸಣ್ಣಾಗಿರುವಂಥ ಗೋಡಂಬಿ ತೊಗೊಂಡಿದ್ದೀನಿ. ಅದು ಹಾಕ್ಕೊಂಡು ಇಲಾಚಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. 2ರಿಂದ 3 ಇಲಾಚಿ ತೆಗೆದು ಸಿಪ್ಪೆ ಎಲ್ಲ ತೆಗೆದು ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಅರ್ಧ ಕಪ್ನಷ್ಟು ನಾನು ಶುಗರ್ ಹಾಕ್ಕೊಂಡಿದ್ದೀನಿ. 1 ಕಪ್ಪಷ್ಟು ನೀವು ಬ್ರೆಡ್ ಪೌಡ್ರ್ ಇದ್ದರೆ ಅರ್ಧ ಕಪ್ಪಷ್ಟು ಶುಗರ್ ಹಾಕ್ಕೊಂಡ್ರೆ ಚೆನ್ನಾಗಿರ್ತದೆ. ಎಲ್ಲ ಸೇರಿಸಿ ಚೆನ್ನಾಗಿ ಗ್ರೈಂಡ್ರ್ ಮಾಡಿ ಒಂದು ಸೈಡ್ ಇಟ್ಕೊಂಬಿಡಿ. ಒಂದು ಕಡಾಯಿಯಲ್ಲಿ ನಾನು ಕೆನೆ ಭರಿತ ಹಾಲು ತೊಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ನಾವು ಬಾಯ್ಲ್ ಮಾಡ್ಕುವ. ಚೆನ್ನಾಗಿ ಬಾಯ್ಲ್ ಆದಮೇಲೆ ಈಗ ಪೌಡ್ರ್ ಏನು ಮಾಡಿ ಇಟ್ಕೊಂಡಿದ್ದೀವಲ್ಲ, ಬ್ರೆಡ್ಡು ಮತ್ತು ಅದೆಲ್ಲ ಡ್ರೈ ಫ್ರೂಟ್ಸ್ ಸೇರಿಕೊಂಡು ಶುಗರ್, ಅದನ್ನು ಇದರಲ್ಲಿ ಹಾಕ್ಕೊಳ್ಳುವ. ಹಾಕ್ಕೊಂಡು ಸಣ್ಣ ಒಲೆಯಲ್ಲಿ ಇದನ್ನು ಚೆನ್ನಾಗಿ ತಿರುಗಿಸ್ಕೊಂಡು ಬಾಯ್ಲ್ ಮಾಡ್ಕೊಳ್ಳುವ. ಚೆನ್ನಾಗಿ ಕುದೀಲಿ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡಿ, ಈ ರೀತಿಯಾದ ವೆರೈಟಿ ವೆರೈಟಿ ರೆಸಿಪಿ ಮಾಡಿ ಕೊಟ್ರಲ್ಲ ಮಕ್ಕಳು ಚೆನ್ನಾಗಿ ತಿಂತಾರೆ, ಹಾಗೆ ಟೇಸ್ಟಿಯಾಗಿಯೂ ಸಹ ಇರ್ತದೆ. ಈ ರೀತಿ ಮನೆಯಲ್ಲಿ ಮಾಡೋದು ಅಂತ ಕುಲ್ಫಿಗಳು ಈ ರೀತಿ ಬರಬೇಕು, ಚೆನ್ನಾಗಿ ಬಾಯ್ಲ್ ಆಗಬೇಕು. ಈ ರೀತಿ ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ರಿ ನೀವು. 2ರಿಂದ 3 ನಿಮಿಷ ನಾನೀಗ ಇದರಲ್ಲಿ ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕನ್ಸಿಸ್ಟೆನ್ಸಿ ಬರಬೇಕು, ಗಟ್ಟಿಯಾಗಿ, ಜಾಸ್ತಿ ಗಟ್ಟಿನೂ ಆಗಬಾರ್ದು, ಇದನ್ನೂ ಆಗಬಾರ್ದು, ನೀರು ಥರ. ಈ ರೀತಿ ಮಾಡಿಕೊಂಡು ಒಂದು ಬೌಲಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇದಕ್ಕೆ ನಮಗೆ ಮಿಲ್ಕ್ ಮೇಡ್ ಹಾಕ್ಕೊಳ್ತಾ ಇದ್ದೀನಿ, ಕಂಡೆನ್ಸ್ ಮಿಲ್ಕ್ ಅಂತಾರಲ್ಲ ಅದು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮತ್ತೆ ಗ್ರೈಂಡ್ರ್ ಮಾಡ್ಕೊಳ್ಳುವ. ಇದನ್ನು ನಾನು ತಣ್ಣಗಾದ ಮೇಲೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಗ್ರೈಂಡ್ರ್ ಮಾಡ್ಕೊಳ್ಳುವ. ನೋಡಿ, ಒಂದು 2, 3ರಿಂದ 4 ರೌಂಡ್ ತಿರುಗಿಸಿದರೆ ಸಾಕು, ಚೆನ್ನಾಗಿ ಬಾಯ್ಲ್ ಆಗಿರ್ತದಲ್ಲ, ಬೇಗ ಮೆತ್ತಗಾಗ್ತದೆ. ಇದನ್ನು ಒಂದು ಡಬ್ಬದಲ್ಲಿ ಹಾಕ್ಕೊಂಡಿದ್ದೀನಿ ನಾನು ಟಿಫಿನಲ್ಲಿ. ಬೇರೆ ಏನಾದರೂ ಕುಲ್ಫಿ ಐಸ್ ಕ್ರೀಮು ಮೋಲ್ಡ್ ಇದ್ರೂ ಅದರಲ್ಲಿ ಹಾಕ್ಕೊಂಡ್ರು ಚೆನ್ನಾಗಿರ್ತದೆ ತಿನ್ನಲಿಕ್ಕೆ. ಈ ರೀತಿ ನಾನು ಹಾಕ್ಕೊಂಡು ಫ್ರೀಝರ್ ಇರ್ತದಲ್ಲ, ಅದರಲ್ಲಿ ಒಂದು 5ರಿಂದ 6 ತಾಸು ಇಟ್ಕೋಬೇಕಾಗ್ತದೆ, ಅಥವಾ 8 ಅವರ್ಸ್ ಇಟ್ಟರೂ ಚೆನ್ನಾಗಿರ್ತದೆ ತಿನ್ನಲಿಕ್ಕೆ. ಈ ರೀತಿ ನೋಡಿ, 8 ಅವರ್ಸ್ ಆದಮೇಲೆ ನಾನು ತೆಗೆದಿದ್ದೀನಿ, ಚೆನ್ನಾಗಿ ಗಟ್ಟಿಯಾಗಿದೆ ಐಸ್ ಕ್ರೀಮ್ ಥರ. ನೋಡಿ, ಈ ರೀತಿಯಾಗಿದೆ. ಇದನ್ನು ನಾನು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಕಟ್ ಮಾಡ್ಕೊಳ್ತೀನಿ. ಮತ್ತು ಇದ್ರ ಮೇಲ್ಗಡೆ ಏನಾದರೂ ಗಾರ್ನಿಷಿಂಗ್ ಬೇಕಂದರೆ ಸಹ ನಾವು ಡ್ರೈ ಫ್ರೂಟ್ಸನ್ನು ಚೆನ್ನಾಗಿ ಕಟ್ ಮಾಡಿಕೊಂಡು ಮತ್ತು ಕೇಸರಿ ಏನು ಬೇಕಲ್ಲ ಆ ರೀತಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಗಾರ್ನಿಷಿಂಗ್ ಮಾಡಿದ್ರೂ ಚೆನ್ನಾಗಿರ್ತದೆ ನೋಡಲಿಕ್ಕೆ, ಮತ್ತು ತಿನ್ನಲಿಕ್ಕೂ ಟೇಸ್ಟಿಯಾಗಿರ್ತದೆ. ನಾವು ಹೊರಗಡೆಯಿಂದ ತರುವಂಥ ಕುಲ್ಫಿ ತಂದು ತಿನ್ನೋದಕ್ಕಿಂತ ಈ ರೀತಿಯಾಗಿ ಮನೆಯಲ್ಲೇ ಚೆನ್ನಾಗಿ ಟೇಸ್ಟಿಯಾಗಿರ್ತದೆ ಮಾಡೋದ್ರಿಂದ. ನೋಡಿ, ನಾನು ಈಗ ಕುಲ್ಫಿ ಮಾಡಲಿಕ್ಕೆ ನಾನು ಶುಗರ್ ಯೂಸ್ ಮಾಡಿದ್ದೀನಿ. ಇದರಲ್ಲಿ ನಿಮಗೆ ಬೇಕಾದರೆ ಶುಗರ್ ಬದಲಿ ನೀವು ಬೆಲ್ಲ ಸಹಿತ ನೀವು ಹಾಕ್ಕೋಬೋದು, ಅದನ್ನು ಚೆನ್ನಾಗಿ ಟೇಸ್ಟ್ ಕೊಡ್ತದೆ. ಈ ರೀತಿಯಾಗಿ ವೆರೈಟಿ ವೆರೈಟಿ ನಾವು ಮಾಡಿಕೊಂಡು ಮನೆಯಲ್ಲಿ ಮಕ್ಕಳಿಗೆ ಕೊಟ್ಟರೆ ಚೆನ್ನಾಗಿ ಖುಷಿಯಿಂದ ತಿಂತಾರೆ. ಮತ್ತು ಇದೇ ರೀತಿಯಾದ ಹೆಚ್ಚಿನ ರೆಸಿಪಿ ನೋಡಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯಾಗಿ ಇನ್ನೂ ಹೆಚ್ಚಾಗಿ ಪ್ರೋತ್ಸಾಹ ಕೊಡಿ. ಹಾಗೆ ನಾನು ವೆರೈಟಿ ವೆರೈಟಿ ರೆಸಿಪಿ ಮಾಡಲು ನನಗೂ ಸಹ ಪ್ರೋತ್ಸಾಹ ಸಿಗ್ತದೆ. ತಮಗೆಲ್ಲರಿಗೂ ಧನ್ಯವಾದಗಳು. Thank you for watching. This is your SJ Parsha.